ಹಾಯ್, ಹಲೋ, ನಮಸ್ಕಾರ. ಇದು ನನ್ನ ಚಾನಲ್ Life of Sahitya. ಎಲ್ಲರಿಗೂ ಸ್ವಾಗತನ ಕೋರ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಎರಡು ರೈಸ್ ಐಟಮ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅದು ತಿಳಿಸಾರ್ ಪುಡಿನ ಯೂಸ್ ಮಾಡಿಕೊಂಡು ಯಾವ ಥರ ಮಾಡುವುದು ಅಂತ. ಇಲ್ಲಿಗೆ ನಾನು ಆರು ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಒಂದು ಐಡಿಯಾ ಕೊಟ್ಟಿದ್ದೀನಿ, ಈ ಪುಡಿಯಿಂದ ಇಷ್ಟು ರೆಸಿಪೀಸ್ನ ಮಾಡ್ಬೋದು ಅಂತ. ಸೊ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ರೆಸಿಪಿ ಕೂಡ ನೋಡ್ಕೊಂಬನ್ನಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಆಮೇಲೆ ಮಾತಾಡೋಕ್ಕೆ ಸಿಗ್ತೀನಿ.
ಫಸ್ಟ್ ರೆಸಿಪಿ ಬಂದುಬಿಟ್ಟು ಪುಳಿಯೋಗರೆ ಗೊಜ್ಜನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇದು ಡೀಟೇಲ್ ಆಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇಲ್ಲ, ಯಾಕೆ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು ಪುಳಿಯೋಗರೆ ಗೊಜ್ಜು ಯಾವ ಥರ ಮಾಡೋದು ಅಂತ. ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಹುಣಸೆ ಹುಳಿ ರಸ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿದ್ದೀನಿ. ಇವಾಗ ನಾವು ನಾನು ಮಾಡಿಟ್ಟಂತಹ ತಿಳಿ ಸಾರಿನ ಪೌಡರ್ ಈ ಗೊಜ್ಜಿಗೆ ಎಷ್ಟು ಬೇಕು ನೋಡಿ ಅಷ್ಟು ಮೆಷರ್ಮೆಂಟಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದು ಲೋ ಫ್ಲೇಮಲ್ಲೇ ಮಾಡಬೇಕಲ್ಲ, ಸಿಕ್ಕಾಪಟ್ಟೆ ಕೈಗೆಲ್ಲ ಹಾರ್ತಿತ್ತು. ಬಟ್ ಅಂದ್ರೂ ಚೆನ್ನಾಗಿ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಯಾಕೆಂದರೆ ಇದು ಇಷ್ಟು ಅದ್ರದ್ದು ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಇಷ್ಟು ತಿಕ್ಕ ಕನ್ಸಿಸ್ಟೆನ್ಸಿ ಬರಬೇಕಲ್ವ, ಹಾಗಾಗಿ ಇದು ತಣದ ಮೇಲೆ ಇನ್ನೂ ಚೆನ್ನಾಗಿ ಗಟ್ಟಿ ಆಗುತ್ತೆ ನೋಡಿ, ಇಷ್ಟು ಗಟ್ಟಿ ಆಗುತ್ತೆ. ಈ ಗೊಜ್ಜು ಆಲ್ಮೋಸ್ಟ್ ಒಂದು ಒಂದು ತಿಂಗಳಾರು ಅಟ್ಲೀಸ್ಟ್ ಇಟ್ಕೋಬೋದು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿಟ್ಟು ಫ್ರಿಜ್ಜಲ್ಲಿಟ್ಟೆ. ಪುಳಿಯೋಗರೆ ನೋಡಿ ಯಾವ ಕಲರಾಗಿ ಸಖತ್ತಾಗಿ ಬಂದಿದೆಯಲ್ವ, ಪಕ್ಕ ಟೆಂಪಲಲ್ಲೆಲ್ಲ ಸಿಗೋ ಹಂಗೆ ಬಂದಿತ್ತು ಟೇಸ್ಟು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ, ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ, ಓಕೆನಾ?
Temple style rasam ಪೌಡರ್ನ ಯೂಸ್ ಮಾಡಿಕೊಂಡು ಮಾಡ್ತಿರುವಂತಹ ನಾಲ್ಕನೇ ರೆಸಿಪಿ ಕ್ಯಾಪ್ಸಿಕಮ್ ಚಿತ್ರಾನ್ನ ಅಲಿಯಾಸ್ ಕ್ಯಾಪ್ಸಿಕಮ್ ಬಾತ್ ಯಾವ ಥರ ಮಾಡೋದು ಅಂತ ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ. ಒಂದು ಕಡಾಯಿಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಶೇಂಗಾನ ಹಾಕೊಂಡು ಫ್ರೈ ಮಾಡ್ಕೊಂಡೆ. ಇವಾಗ ಈರುಳ್ಳಿ, ಕ್ಯಾಪ್ಸಿಕಮ್, ಶುಂಠಿ, ಕರಿಬೇವನ್ನ ಹಾಕೊಂಡು ಫ್ರೈ ಮಾಡ್ಕೋತೀನಿ. ಈರುಳ್ಳಿ ಜಾಸ್ತಿ ಇದ್ದಷ್ಟು ಚಂದ ಆಗತ್ತೆ ಚಿತ್ರಾನ್ನಕ್ಕೆ. ಇವಾಗ ಹಸಿ ಬಟಾಣಿ ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಆ ಹಾಕೊಂಡು ಅದು ಚೆನ್ನಾಗಿ ಬೇಯಬೇಕು. ಹಾಗಾಗಿ ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ತುರಿ ಇಲ್ಲದೆ ನಾನು ಯಾವ ಅಡ್ಗೆನೂ ಕಂಪ್ಲೀಟೇ ಮಾಡಲ್ಲ, ಹಾಗಾಗಿ ಯೂಸ್ ಮಾಡ್ಕೋತಾ ಇದ್ದೀನಿ. ಇವಾಗ ಟೆಂಪಲ್ ಸ್ಟೈಲ್ rasam powder ನಿಮ್ಗೆ ಎಷ್ಟು ಖಾರ ಬೇಕು ಅಥವಾ ಎಷ್ಟು ಪೌಡರ್ ಬೇಕು ಚಿತ್ರಾನ್ನಕ್ಕೆ ಅಷ್ಟನ್ನ ಹಾಕೊಂಡು ಒಂದ್ ಎರಡ್ ಮೂರ್ ಸ್ಪೂನ್ ನೀರ್ನ ಹಾಕೊಂಡು ಇವಾಗ ಮಸಾಲೆನ ರೆಡಿ ಮಾಡ್ಕೊಳ್ಳಿ. ಆ ಸೊ ಇದು ಸ್ವಲ್ಪ ಬೆಂದ ಮೇಲೆ ನೀವು ಲೆಮನ್ನ ಹಾಕೊಳ್ಳಿ. ಒಂದು ಹಾಫ್ ಲೆಮನ್ನ ಹಾಕೋತೀನಿ. ಆ ನೀರ್ ಫುಲ್ಲು ಡ್ರೈ ಡ್ರೈ ಆದ್ರೆ ನಿಮಗೆ ಚಿತ್ರಾನ್ನದ ಮಸಾಲ ರೆಡಿ ಆಗತ್ತೆ, ಆಯ್ತಾ? ಇವಾಗ್ಲೇ ಬೇಕಾದ್ರೆ ನೀವು ಕೊತ್ತಂಬರಿ ಸೊಪ್ಪನ್ನ ಹಾಕೋಬಹುದು, ಇಲ್ಲ ಲಾಸ್ಟಿಗೆ ಕೂಡ ಹಾಕೋಬಹುದು. ಸೊ ನೋಡಿ ಇಷ್ಟು ಡ್ರೈ ಆಗಿದೆ. ಇವಾಗ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ನಿನ್ನೆ ಮಾಡಿದ ಅನ್ನನೋ ಅಥವಾ ಫ್ರೆಶ್ ಆಗಿ ಅನ್ನ ಮಾಡ್ಕೋತೀರಾ ಅದೆಲ್ಲ ಬೇಡ.
ರೈಸ್ ಉದ್ರುದ್ರಾಗಿ ರೆಡಿ ಆಗಿದ್ರೆ ಈ ಚಿತ್ರಾನ್ನ ಕೇವಲ ಒಂದು ಟೆನ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಅಲ್ಲಿ ರೆಡಿ ಆಗ್ಬಿಡತ್ತೆ. ಇವಾಗ ರೈಸ್ ಹಾಕೊಂಡು ಹೈ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಕ್ಯಾಪ್ಸಿಕಮ್ ಚಿತ್ರಾನ್ನ ಅಲಿಯಾಸ್ ಕ್ಯಾಪ್ಸಿಕಮ್ ಬಾತ್ ರೆಡಿ ಆಗತ್ತೆ. ಯಾವುದೇ ಫ್ರೈಡ್ ರೈಸಿಗೂ ಕಡಿಮೆ ಇಲ್ಲ. ಹೋಮ್ ಮೇಡ್ ಮಸಾಲಾನ ಹಾಕಿದೀವಿ, ಯಾವುದೇ ಆರ್ಟಿಫಿಷಿಯಲ್ ಕಲರ್ ಬೇಡ, ಸಾಸ್ಗಳು ಬೇಡ, ಏನು ಬೇಡ. ಇಷ್ಟು ಬ್ಯೂಟಿಫುಲ್ ಆಗಿ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ರೆಡಿ ಆಗತ್ತೆ. ಲಂಚ್ ಬಾಕ್ಸಿಗೂ ಹೇಳ್ ಮಾಡಿಸಿದಂತಹ ರೆಸಿಪಿ ಇದು. ನೀವು ಟ್ರೈ ಮಾಡಿ ನೋಡ್ತೀರಲ್ಲ?
ನೆಕ್ಸ್ಟ್ ರೆಸಿಪಿ ಬಂದುಬಿಟ್ಟು ಅಮಟೆಕಾಯಿ ಕಾಯಿ ರಸ. ಇದು ಆಲ್ರೆಡಿ ನನ್ನ ಚಾನಲಲ್ಲಿ ಇದೆ. ಆ ರೆಸಿಪಿ ಕೂಡ ನೀವು ಟ್ರೈ ಮಾಡ್ಬೋದು, ನನ್ನ ಚಾನಲಲ್ಲಿದೆ. ಮೋಸ್ಟ್ಲಿ ಎರಡನೇ ವಿಡಿಯೋ ಅದೇ ಆಗಿದೆ. ಸೊ ಟ್ರೈ ಮಾಡಿ, ಇಷ್ಟ ಆಗುತ್ತೆ. ಆ್ಯಂಡ್ ಈಸಿ ರೆಸಿಪಿನ ಹೇಳ್ಕೊಡ್ತೀನಿ, ಜೊತೆಗೆ ಹೆಲ್ದಿ ಕೂಡ ಇರುತ್ತೆ. ಆ್ಯಂಡ್ ಮಾಮೂಲಿ ದಿನನಿತ್ಯಕ್ಕೆ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಳುವಂತಹ ರೆಸಿಪಿ ಇವೆಲ್ಲದೂ. ಸೊ ಲಂಚ್ ಬಾಕ್ಸಿಗೂ ಆರಾಮಾಗಿ ನೀವು ಈ ರೆಸಿಪಿನ ಟ್ರೈ ಮಾಡ್ಬೋದು, ಇಷ್ಟ ಆಗುತ್ತೆ ಎಲ್ಲರಿಗೂ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸೋಣ ಅಂತ ಅಂದ್ಕೊಂಡು ನಾಳೆ ಹೊಸ ವ್ಲಾಗ್ ಒಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್, ಗುಡ್ ನೈಟ್.